We also received credible intelligence that Golden Temple is a prime target, which we had brainstormed earlier.
ನಮ್ಮ ಸೇನೆ ನಮ್ಮ ಹೆಮ್ಮೆ ಅನ್ನೋದಕ್ಕೆ ಈಗಾಗಲೇ ಭಾರತೀಯ ಸೇನೆಯ ಪ್ರತೀಕಾರದ ಜ್ವಾಲೆ ಪಾಕಿಸ್ತಾನದ ವಿರುದ್ಧ ಯಾವ ರೀತಿಯಾಗಿತ್ತು, ಪಾಕಿಸ್ತಾನಕ್ಕೆ ಯಾವ ರೀತಿ ಮುಟ್ ನೋಡ್ಕೊಳ್ಳೋ ರೀತಿಯಲ್ಲಿ ಉತ್ತರ ಕೊಟ್ವಿ, ಮಣ್ಣು ಮುಗಿಸಿದ್ವಿ. ಹಾಗೆ ಇಡೀ ಜಗತ್ತಿನ ಮುಂದೆ ಪಾಕಿಸ್ತಾನದ ನಿಜ ಬಣ್ಣ ಏನು ಅನ್ನೋದು ಬಯಲಾಯ್ತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪುರಾವೆಗಳಂತೂ ಸಿಗ್ತಾ ಇವೆ. ಅದರಲ್ಲೂ ನಮ್ಮ ಸೇನೆ ಯಾವ ರೀತಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಮಾಡಿದ್ವಿ, ಇದರ ಪ್ಲಾನ್ ಯಾವ ರೀತಿಯಾಗಿತ್ತು, ಪಾಕಿಸ್ತಾನದ ಮೇಲೆ ಎಲ್ಲೆಲ್ಲಿ ಹೇಗೆಲ್ಲ ದಾಳಿ ಮಾಡಿದ್ವಿ ಅನ್ನೋದಕ್ಕೆ ವಿಡಿಯೋ ಸಮೇತ ಸಾಕ್ಷಿಗಳನ್ನ ಈಗಾಗಲೇ ಕೊಡ್ತಾ ಇದೆ. ದಿನದಿಂದ ದಿನಕ್ಕೆ ಹೊಸ ಹೊಸ ವಿಚಾರಗಳು ಬಯಲಾಗ್ತಾ ಇವೆ. ಅಂದ್ರೆ ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಏನೆಲ್ಲ ಕ್ರಮ ತೆಗೆದುಕೊಳ್ತು, ಯಾವ ರೀತಿ ಮುಂಜಾಗ್ರತೆಯನ್ನ ವಹಿಸ್ತು, ಕಾರ್ಯಾಚರಣೆಯ ಪ್ಲಾನ್ ಯಾವ ರೀತಿಯಾಗಿತ್ತು, ಇದೆಲ್ಲವೂ ಕೂಡ ಈಗ ಬಹಿರಂಗವಾಗ್ತಾ ಇವೆ. ಇಂತಹ ವಿಚಾರಗಳಲ್ಲಿ ಒಂದು ನಿಜಕ್ಕೂ ಶಾಕಿಂಗ್ ಆಗಿದೆ. ಅದೇನಂತಂದ್ರೆ, ಈಗ ಭಾರತ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಮಾಡ್ತು. ಪಾಕಿಸ್ತಾನದ ಭಯೋತ್ಪಾದನಾ ಶಿಬಿರಗಳ ಮೇಲೆ ದಾಳಿ ಮಾಡಿ ಆದ್ಮೇಲೆ ಪಂಜಾಬ್ನ ಅಮೃತಸರದಲ್ಲಿರೋ ಸ್ವರ್ಣ ಮಂದಿರವನ್ನ ಪಾಕಿಸ್ತಾನ ಟಾರ್ಗೆಟ್ ಮಾಡಿತ್ತು ಅನ್ನೋ ವಿಚಾರ ಬಹಿರಂಗವಾಗಿದೆ. ಪಾಕಿಸ್ತಾನ ಕ್ಷಿಪಣಿಗಳು ಹಾಗೆ ಡ್ರೋನ್ ಮೂಲಕ ದಾಳಿಯನ್ನ ಮಾಡಿತ್ತು. ಭಾರತೀಯ ಸೇನೆಗೆ ಪಾಕಿಸ್ತಾನದ ದುಷ್ಕೃತ್ಯದ ಬಗ್ಗೆ ಮೊದಲೇ ಗೊತ್ತಿತ್ತು. ಪಾಕಿಸ್ತಾನ ಮಿಲಿಟರಿ ನೆಲೆಗಳ ಜೊತೆಗೆ ನಾಗರಿಕ ಪ್ರದೇಶಗಳನ್ನು ಕೂಡ ಟಾರ್ಗೆಟ್ ಮಾಡಬಹುದು ಅಂತ ಸೇನೆ ಮೊದಲೇ ಊಹೆ ಮಾಡಿತ್ತು. ಅದರಲ್ಲೂ ಗೋಲ್ಡನ್ ಟೆಂಪಲ್ ಮೇಲೆ ದಾಳಿಯಾಗೋ ಸಾಧ್ಯತೆ ಜಾಸ್ತಿನೇ ಇತ್ತು. ಹೀಗಾಗಿ ಸೇನೆ ತನ್ನ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಸ್ಟ್ರಾಂಗ್ ಮಾಡ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೇಜರ್ ಜನರಲ್ ಕಾರ್ತಿಕ್ ಸಿ ಶೇಷಾದ್ರಿ ಅವರೇ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸೇನಾ ವಾಯು ರಕ್ಷಣಾ ಗನ್ನರ್ಗಳು ಸುವರ್ಣ ಮಂದಿರವನ್ನ ಗುರಿ ಮಾಡಿಕೊಂಡು ನಡೆಸಿದ ಎಲ್ಲಾ ಡ್ರೋನ್ಗಳನ್ನ ಹಾಗೆ ಕ್ಷಿಪಣಿಗಳನ್ನ ನಾವು ಹೊಡೆದುರುಳಿಸಿದ್ವಿ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಪಾಕಿಸ್ತಾನ ಸ್ವರ್ಣ ಮಂದಿರದಂತಹ ಧಾರ್ಮಿಕ ಸ್ಥಳಗಳು ಸೇರಿದ ಹಾಗೆ ಸೇನಾ ಶಿಬಿರಗಳ ಮೇಲೆ ದಾಳಿ ಮಾಡಬಹುದು ಅಂತ ಸೇನೆ ಆಗ್ಲೇ ನಿರೀಕ್ಷೆ ಮಾಡಿತ್ತು. ಅದಕ್ಕೆ ಬೇಕಾದಂಥ ಕ್ರಮಗಳನ್ನು ಕೂಡ ಕೈಗೊಂಡಿತ್ತು. ಪಾಕಿಸ್ತಾನ ಸೇನೆ ಯಾವುದೇ ಸಮರ್ಪಕ ಗುರಿಗಳನ್ನು ಹೊಂದಿಲ್ಲ ಅಂತ ಗೊತ್ತಿದ್ರೂ ಕೆಲವು ನಿರೀಕ್ಷೆಗಳಿದ್ವು. ಅವುಗಳಲ್ಲಿ ಗೋಲ್ಡನ್ ಟೆಂಪಲ್ ಅತ್ಯಂತ ಪ್ರಮುಖವಾದದ್ದು ಅನ್ನೋದು ತಿಳಿದು ಬಂದಿದೆ. ಮೇ ಎಂಟನೇ ತಾರೀಕು ಪಾಕಿಸ್ತಾನ ಮಾನವರಹಿತ ವೈಮಾನಿಕ ಶಸ್ತ್ರಾಸ್ತ್ರಗಳು ಹಾಗೆ ಅದರಲ್ಲೂ ಮುಖ್ಯವಾಗಿ ಡ್ರೋನ್ಗಳು, ದೀರ್ಘ ಶ್ರೇಣಿಯ ಕ್ಷಿಪಣಿಗಳನ್ನ ಯೂಸ್ ಮಾಡಿಕೊಂಡು ಬೃಹತ್ ವಾಯುದಾಳಿಯನ್ನ ನಡೆಸ್ತು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಅವ್ರು ಹೇಳೋ ಪ್ರಕಾರ ನಾವಿದನ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ, ಹಾಗಾಗಿ ಸಂಪೂರ್ಣವಾಗಿ ರೆಡಿ ಆಗಿದ್ವಿ. ನಮ್ಮ ಧೈರ್ಯಶಾಲಿ ಮತ್ತು ಜಾಗರೂಕ ಸೇನಾ ವಾಯು ರಕ್ಷಣಾ ಗನ್ನರ್ಗಳು ಪಾಕಿಸ್ತಾನ ಸೇನೆಯ ದುಷ್ಟ ಯೋಜನೆಗಳನ್ನ ಫೇಲ್ಯೂರ್ ಮಾಡಿದ್ವಿ. ಹಾಗೆ ಗೋಲ್ಡನ್ ಟೆಂಪಲ್ ಅನ್ನ ಗುರಿ ಮಾಡಿಕೊಂಡ ಎಲ್ಲಾ ಡ್ರೋನ್ಗಳು, ಕ್ಷಿಪಣಿಗಳನ್ನ ಉಡೀಸ್ ಮಾಡಿದ್ವಿ.
ಸ್ವರ್ಣ ಮಂದಿರಕ್ಕೆ ಒಂದು ಸ್ವಲ್ಪ ಕೂಡ ಹಾನಿಯಾಗೋದಕ್ಕೆ ನಾವು ಬಿಡ್ಲಿಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ.
We also received credible intelligence that Golden Temple is a prime target, which we had brainstormed earlier. We mobilized additional modern air defense assets to give a holistic air defense umbrella cover to Golden Temple, which is a veritable symbol of nation's syncretic faith. On eighth early morning in the hours of darkness, Pakistan carried out a massive air assault with unmanned aerial weapons, primarily drones and long-range missiles. We were fully prepared since we had anticipated this, and our brave heart and alert Army air defense gunners thwarted Pakistan Army's nefarious designs and shot down all drones and missiles targeted at Golden Temple, thus not allowing even a scratch to come on our holy Golden Temple.
Akash ಕ್ಷಿಪಣಿ ವ್ಯವಸ್ಥೆ, L seventy air defence gun ಸೇರಿದ ಹಾಗೆ ಭಾರತೀಯ ವಾಯು ರಕ್ಷಣಾ ವ್ಯವಸ್ಥೆಗಳು ಅಮೃತಸರದ ಸ್ವರ್ಣ ದೇವಾಲಯ ಮತ್ತು ಪಂಜಾಬ್ ನಗರಗಳನ್ನ ಪಾಕಿಸ್ತಾನದ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಯಿಂದ ಹೇಗೆಲ್ಲ ರಕ್ಷಣೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಪಾಕಿಸ್ತಾನದ ಆ ಅಟ್ಯಾಕ್ ಏನಿತ್ತು ಅದನ್ನ ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಯಾವ ರೀತಿ ತಡೀತು ಅನ್ನೋದನ್ನ ಒಂದು ಡೆಮೋ ವಿಡಿಯೋ ಬಿಡುಗಡೆ ಮಾಡಿ ಅದರ ಮುಖಾಂತರ ತಿಳಿಸ್ತಾ ಇದ್ದಾರೆ. ದೇಶದ ನಾಗರಿಕರಿಗೆ ಭಾರತೀಯ ಸೇನೆಯ ಕಾರ್ಯತಂತ್ರದ ಬಗ್ಗೆ ಇದು ಜ್ಞಾನವನ್ನ ನೀಡುತ್ತೆ.
Before tonight, start three. Bearing center, zero one six one minutes. Zero one six one minutes, center. Understood. Zero four eight zero minutes. Zero four eight zero minutes, set. Load.
ಭಾರತದ ಈ ಸೇನಾ ಸಾಮರ್ಥ್ಯದ ಬಗ್ಗೆ ಹಾಗೆ ಭಾರತದ ರಕ್ಷಣಾ ಸಾಮರ್ಥ್ಯ ಏನು ಅನ್ನೋದು ಈಗ ಇಡೀ ಜಗತ್ತಿಗೆ ಅರಿವಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸಿದೆ. ಭಾರತೀಯ ಸೇನೆಯು ಈ ಸಂಘರ್ಷದಲ್ಲಿ ತೋರಿಸಿದ ಧೈರ್ಯ, ಶೌರ್ಯ ನಿಜಕ್ಕೂ ಶ್ಲಾಘನೀಯ ಅಂತಾನೆ ಹೇಳಬೇಕಾಗತ್ತೆ. ಅದರ ಜೊತೆಗೆ ಇಲ್ಲಿ ಪಾಕಿಸ್ತಾನ ಗೋಲ್ಡನ್ ಟೆಂಪಲ್ ಅನ್ನ ಯಾಕೆ ಟಾರ್ಗೆಟ್ ಮಾಡ್ತು, ಗೋಲ್ಡನ್ ಟೆಂಪಲ್ನಲ್ಲಿ ಅಂಥದ್ದೇನಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ಯೂರಿಯಾಸಿಟಿ ಸಹಜವಾಗಿ ಕ್ರಿಯೇಟ್ ಆಗುತ್ತೆ. ಭಾರತದ ಪಂಜಾಬ್ನ ಹೃದಯ ಭಾಗದಲ್ಲಿ ಪ್ರಕಾಶಮಾನವಾಗಿ ಹೊಳಿತಾ ಇರೋ ಗೋಲ್ಡನ್ ಟೆಂಪಲ್ ಅಮೃತಸರದಲ್ಲಿರೋದು. ಸಿಖ್ ಧರ್ಮದ ಧಾರ್ಮಿಕ ತಾಣವಾದ ಗೋಲ್ಡನ್ ಟೆಂಪಲ್ ತನ್ನ ಸೌಂದರ್ಯ, ಆಧ್ಯಾತ್ಮಿಕ ಆಕರ್ಷಣೆಯಿಂದ ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರನ್ನ ತನ್ನತ್ತ ಆಕರ್ಷಿಸ್ತಾ ಇದೆ. ಗೋಲ್ಡನ್ ಟೆಂಪಲ್ ಸಿಖ್ ಮೌಲ್ಯಗಳು ಹಾಗೆ ಸಂಸ್ಕೃತಿಯ ಪ್ರತೀಕ. ಗೋಲ್ಡನ್ ಟೆಂಪಲ್ ಶ್ರೀಮಂತ ಇತಿಹಾಸ ಇರೋ ಧಾರ್ಮಿಕ ತಾಣ. ಹದಿನಾರನೇ ಶತಮಾನದಲ್ಲಿ ಸಾವಿರದ ಐನೂರ ಎಂಬತ್ತೊಂದರಲ್ಲಿ ಗುರು ಅರ್ಜುನ್ ದೇವ್ ಅವರು ಗೋಲ್ಡನ್ ಟೆಂಪಲ್ ನಿರ್ಮಾಣ ಮಾಡಿದ್ರು. ಈ ದೇವಾಲಯಕ್ಕೆ ಸಮಾಜದ ಎಲ್ಲಾ ವರ್ಗದ ಜನ ಭೇಟಿ ಕೊಡಬಹುದು. ದೇವಾಲಯವನ್ನ ಪ್ರವೇಶ ಮಾಡೋದಕ್ಕೂ ಮುಂಚೆ ಅಹಂಕಾರವನ್ನ ಬದಿಗಿಟ್ಟು ನಮ್ರತೆಯನ್ನ ಉತ್ತೇಜಿಸೋದಕ್ಕೆ ಅವರು ಗುರುದ್ವಾರವನ್ನ ನಗರಕ್ಕಿಂತ ಕಡಿಮೆ ಮಟ್ಟದಲ್ಲಿ ವಿನ್ಯಾಸಗೊಳಿಸಿದ್ರು.
ಆದಿ ಗ್ರಂಥವನ್ನೂ ಅಲ್ಲಿ ಇಟ್ರು. ಇದು ಗೋಲ್ಡನ್ ಟೆಂಪಲ್ನ ಮೊದಲ ಆವೃತ್ತಿ. ಇದನ್ನ ಆರಂಭದಲ್ಲಿ ಇಟ್ಟಿಗೆಗಳಿಂದ ಮಾಡಲಾಗಿತ್ತು. ಇನ್ನು ಶೀಘ್ರದಲ್ಲೇ ಮೊಘಲ್ ಹಾಗೆ ಅಫ್ಘನ್ ಆಕ್ರಮಣಕಾರರ ಆಕರ್ಷಣೆಯ ಕೇಂದ್ರ ಕೂಡ ಆಯಿತು. ಅವರಿಂದಾನೇ ಅನೇಕ ಸಲ ನಾಶವಾಯಿತು. ಸಾವಿರದ ಎಂಟುನೂರರ ಸಾವಿರದ ಎಂಟುನೂರರ ದಶಕದಲ್ಲಿ ಮಹಾರಾಜ ರಂಜಿತ್ ಸಿಂಗ್ ಅವರು ಸಿಖ್ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದರು. ಗೋಲ್ಡನ್ ಟೆಂಪಲ್ ಅನ್ನ ಅಮೃತ ಶಿಲೆ ಮತ್ತು ತಾಮ್ರದಿಂದ ಮತ್ತೆ ನಿರ್ಮಾಣ ಮಾಡಿ ಗರ್ಭಗುಡಿಗೆ ಚಿನ್ನದ ಲೇಪವನ್ನ ಕೊಟ್ಟರು. ಆರಂಭದಲ್ಲಿ ಅಮೃತ ಶಿಲೆಯಿಂದ ಮಾಡಿದ ಪವಿತ್ರ ಗೋಲ್ಡನ್ ಟೆಂಪಲ್ ಅನ್ನ ನಂತರ ಚಿನ್ನದಿಂದ ಅಲಂಕರಿಸಲಾಯಿತು. ಇಷ್ಟಾದರೂ ಎಲ್ಲಾ ಚಿನ್ನವನ್ನ ಒಂದೇ ಸಮಯದಲ್ಲಿ ಲೇಪಿಸಲಾಗಿಲ್ಲ. ನವೀಕರಣಗಳು ಹಾಗೆ ಪುನರ್ ನಿರ್ಮಾಣಗಳ ಸರಣಿ ದೇವಾಲಯಕ್ಕೆ ಹೆಚ್ಚಿನ ಚಿನ್ನವನ್ನ ಸೇರಿಸೋ ಹಾಗೆ ಮಾಡ್ತು. ಗೋಲ್ಡನ್ ಟೆಂಪಲ್ನ ಮೇಲಿನ ಭಾಗ ಅಥವಾ ಗುಮ್ಮಟವನ್ನ ಪ್ರಸ್ತುತ ಏಳ್ನೂರ ಐವತ್ತು ಕೆಜಿ ಶುದ್ಧ ಚಿನ್ನದಿಂದ ಮುಚ್ಚಲಾಗಿದೆ. ಇದು ಗೋಲ್ಡನ್ ಟೆಂಪಲ್ ನೈಜ ಚಿನ್ನದ ಹೊದಿಕೆಯನ್ನ ಪ್ರತಿನಿಧಿಸುತ್ತೆ. ಸಿಖ್ ಧರ್ಮದಲ್ಲಿ ಚಿನ್ನ ಆಚರಣೆಗಳನ್ನ, ಸಾಮರಸ್ಯವನ್ನ, ಹೆಮ್ಮೆಯನ್ನ ಮತ್ತು ಪ್ರಾರ್ಥನೆಗಳನ್ನ ಪ್ರಮುಖವಾಗಿ ಆದ್ಯತೆಯನ್ನಾಗಿ ಇಟ್ಕೊಳ್ಳೋದನ್ನ ಸಂಕೇತಿಸುತ್ತೆ. ಅರ್ಧದಷ್ಟು ಚಿನ್ನದ ಹೊದಿಕೆಯನ್ನು ಪಡೆದುಕೊಂಡಿರೋ ಏಕೈಕ ದೇವಾಲಯ ಇದಾಗಿದೆ. ಹಾಗೆ ಈ ಗೋಲ್ಡನ್ ಟೆಂಪಲ್ ಅಥವಾ ಹರ್ಮಿಂದರ್ ಸಾಹಿಬ್ ಟೆಂಪಲ್ ಅಂತ ಏನ್ ಕರೀತಾರೆ, ಇದು ಭಾರತದಲ್ಲಿ ಅತಿ ಹೆಚ್ಚು ಭೇಟಿ ನೀಡೋ ಪೂಜಾ ಸ್ಥಳಗಳಲ್ಲೊಂದು. ಪ್ರತಿನಿತ್ಯ ಅರವತ್ತು ಸಾವಿರ ಜನರಿಗೆ ದೇವಾಲಯದಲ್ಲಿ ಲಂಗರ್ ಅಥವಾ ಧಾರ್ಮಿಕ ಆಹಾರವನ್ನ ಒದಗಿಸಲಾಗುತ್ತೆ. ಇನ್ನು ವಿಶೇಷ ಸಂದರ್ಭಗಳಲ್ಲಂತೂ ಒಂದು ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಜನರನ್ನ ಆಕರ್ಷಿಸುತ್ತೆ. ಇಷ್ಟೆಲ್ಲ ಪ್ರಾಮುಖ್ಯತೆಯನ್ನ ಪಡೆದಿರುವಂತಹ, ಪ್ರಸಿದ್ಧಿಯನ್ನ ಪಡೆದಿರುವಂತಹ ಗೋಲ್ಡನ್ ಟೆಂಪಲ್ ಮೇಲೆ ಪಾಕಿಸ್ತಾನ ಡ್ರೋನ್ ಹಾಗೆ ಕ್ಷಿಪಣಿ ದಾಳಿಯನ್ನ ಮಾಡೋದಕ್ಕೆ ಪ್ಲಾನ್ ಮಾಡಿತ್ತು. ಪ್ಲಾನ್ ಮಾತ್ರ ಅಲ್ಲ, ದಾಳಿಯನ್ನ ಮಾಡೇ ಬಿಟ್ಟಿತ್ತು. ಆದರೆ ನಮ್ಮ ಭಾರತೀಯ ಸೇನೆ, ನಮ್ಮ ಹೆಮ್ಮೆಯ ವಾಯು ರಕ್ಷಣಾ ವ್ಯವಸ್ಥೆಗಳು ಪಾಕಿಸ್ತಾನದ ಈ ದಾಳಿಯನ್ನ ಫೇಲ್ಯೂರ್ ಮಾಡಿ ಗೋಲ್ಡನ್ ಟೆಂಪಲ್ಗೆ ಒಂಚೂರು ಹಾನಿಯಾಗದ ರೀತಿ ರಕ್ಷಣೆ ಮಾಡಿದೆ. ಹಾಗೆ ಅಲ್ಲಿನ ನಾಗರಿಕರನ್ನು ಕೂಡ ಕಾಪಾಡಿದೆ.